ಮಕ್ಕಳಿಗೆ, congress ಕಾರ್ಯಕರ್ತರಿಗೆ, ಅವರ ಬಂಧುಗಳಿಗೆ ಹಾಸ್ಪಿಟ್ಲಿಂದ ಈಗ ತಾನೇ ನಾನು ಚೀಫ್ ಮಿನಿಸ್ಟರ್ ಸೆಕ್ರೆಟರಿ ಹತ್ರ ಮಾತಾಡಿದೆ, ಪ್ರೆಸ್ ಸೆಕ್ರೆಟರಿ ತಾವು. ಇಲ್ಲಿಂದ ಆರ್ ಟಿ ನಗರ ಅವರ ಮನೆಗೆ ಬರ್ತಾರೆ. ಅದಾದ ಮೇಲೆ ಏಳು ಗಂಟೆಗೆ ಇಲ್ಲಿಂದ ಬಾಗಲಕೋಟೆಗೆ ತೆಗೆದುಕೊಳ್ಳುವಂತ ಕಾರ್ಯಕ್ರಮ ಇದೆ. ಸೊ ಯಾರು ನಮ್ಮ ಕಾರ್ಯಕರ್ತರು, ಮುಖಂಡರುಗಳು, ಶಾಸಕರು, ಅವರ ಅಭಿಮಾನಿಗಳು ಅವರ ದರ್ಶನ ಮಾಡ್ಬೋದು, ಆರ್ ಟಿ ನಗರ ಮನೆಗೆ ಹೋಗ್ಬೋದು ಅನ್ನೋದು.
ಸ್ವಲ್ಪ ಹಿಂದೆ ಸರ್, ಮೇಟಿಯವರ ಮೇಟಿಯವ್ರ ನಿಧನ ಆಗಿದ್ದಾರೆ.
ಏನಿದೆ ನಿಮ್ದು?
ಮೇಟಿ ಮೇಟಿ ಅಶೋಕ್ ಮೇಟಿ.
ನಮ್ಮ ಶಾಸಕರಾದಂತ ಮೇಟಿಯವರು ಆರೋಗ್ಯ ಬಹಳ ಏರುಪೇರಾಗಿತ್ತು. ನನಗೆ ಬಹಳ ದುಃಖದ ವಿಚಾರ ಬಂದಿದೆ. ನಾಳೆ ನನ್ನ ನೀರಿನ ಹೆಜ್ಜೆ ಪುಸ್ತಕ ಬಿಡುಗಡೆ ಇತ್ತು. ಸೊ ಮುಖ್ಯಮಂತ್ರಿಗಳು ಈಗ ನನ್ನ ಹತ್ರ ಮಾತಾಡಿದ್ರು. ಬಾಗಲಕೋಟೆಗೆ ಹೋಗ್ಬೇಕಾದಂತ ಒಂದು ಪರಿಸ್ಥಿತಿ ಬಂದಿದೆ. ಸೊ ಅದಕ್ಕೆ ನಾವು ಆ ಕಾರ್ಯಕ್ರಮವನ್ನ, ನೀರಿನ ಹೆಜ್ಜೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನ ಮುಂದೂಡಿದೀವಿ. ಮತ್ತೆ ಮುಖ್ಯಮಂತ್ರಿಗಳ ಹತ್ರ ಟೈಮ್ ತೆಗೆದುಕೊಂಡು ಆ ಕಾರ್ಯಕ್ರಮವನ್ನ ಇಟ್ಕೊಳ್ತೀವಿ. ನಮ್ಮ ಮೇಟಿಯವರು ಬಹಳ ಆತ್ಮೀಯರು. ಸಿದ್ದರಾಮಯ್ಯನವ್ರ ಜೊತೆಯಲ್ಲೇ ನಮ್ಮ ಪಕ್ಷಕ್ಕೆ ಬಂದು ಸೇರಿ ಮಂತ್ರಿಯ ಕೂಡ ಕೆಲಸ ಮಾಡಿದವರು, ಶಾಸಕರ ಕೆಲಸ ಮಾಡಿದವರು. ಸೊ ನನ್ನ ಬಿ ಟಿ ಡಿ ಅಧ್ಯಕ್ಷ ಕೂಡ ಈಗ ಕೆಲಸ ಮಾಡ್ತಾ ಇದ್ದಾರೆ ಅವರು. ಸೊ ಭಗವಂತ ಅವರಿಗೆ, ಅವ್ರ ಕುಟುಂಬದವ್ರಿಗೆ, ಅವ್ರ ನ್ಯಾಯಕ್ಕೆ ಕೂಡ ಶಕ್ತಿ ತುಂಬಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ.